ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ದ್ವಿತೀಯ ಭಾಷೆ kannada ಪೂರಕ ಓದು ಲಿಪಿ ಲತೆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಲಿಪಿ ಲತೆ ಪದ್ಯವನ್ನು ರಚಿಸಿದವರು ಯಾರು? ಉತ್ತರ, ಲಿಪಿ ಲತೆ ಪದ್ಯವನ್ನು ರಚಿಸಿದವರು ಡಿ ಎಸ್ ಕರ್ಕಿ. ಎರಡನೇ ಪ್ರಶ್ನೆ, ಕನ್ನಡಕ್ಕರಗಳ ಬಳ್ಳಿಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಮೊಗ್ಗಿನಂದದಿ ಕೆಲವು, ಮಲರಿನಂದದಿ ಹಲವು, ಕುಡಿ ಹೀಚು ಮಿಡಿ ಕಾಯಿಗಳಂತೆ ಕೆಲವು ಎಂದು ಕನ್ನಡಕ್ಕರಗಳ ಬಳ್ಳಿಯನ್ನು ಕವಿ ವರ್ಣಿಸಿದ್ದಾರೆ. ಮೂರನೇ ಪ್ರಶ್ನೆ, ಕನ್ನಡದ ಬಳ್ಳಿಯು ಎಲ್ಲೆಲ್ಲಿ ಸುಳಿದಿದೆ? ಉತ್ತರ, ಕನ್ನಡದ ಬಳ್ಳಿಯು ಕಲ್ಲಿನಲ್ಲಿ, ಕಾವ್ಯದಲ್ಲಿ, ಓಲೆಯಲ್ಲಿ, ಲೋಹದಲ್ಲಿ, ಭಿತ್ತಿಯಲ್ಲಿ ಸುಳಿದಿದೆ. ನಾಲ್ಕನೇ ಪ್ರಶ್ನೆ, ಕನ್ನಡಮ್ಮನ ಕೊರಳ ಸರಕ್ಕೆ ಏನನ್ನು ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ? ಉತ್ತರ, ಕನ್ನಡಮ್ಮನ ಕೊರಳ ಸರಕ್ಕೆ ಮಲ್ಲಿಗೆಯರಳ ಸಲ್ಲಿಸಬೇಕೆಂದು ಕವಿ ಆಶಿಸಿದ್ದಾರೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.